ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Shiva Sagar Tejasvi. ಈ 2024ರ ಲೋಕಸಭಾ ಚುನಾವಣೆ ಏನಿದೆ, ಇದು ಕೇವಲ ಕಾಂಗ್ರೆಸ್ ಪಕ್ಷದ ಮೈತ್ರಿಕೂಟ ಆಗಿರುವಂತಹ INDIA ಮತ್ತು BJP ಪಕ್ಷದ ಮೈತ್ರಿಕೂಟ ಆಗಿರುವಂತಹ NDA ನಡುವಿನ ಚುನಾವಣೆ ಅಂತ ನೀವು ಅಂದ್ಕೊಂಡಿದ್ರೆ ಅದು ತಪ್ಪು. ಈ ಬಾರಿಯ ಲೋಕಸಭಾ ಚುನಾವಣೆ ಏನಿದೆ, ಅದು ಸಂವಿಧಾನ ಮತ್ತು ಮನುವಾದದ ನಡುವಿನ ಚುನಾವಣೆ. ಈ ಬಾರಿಯ ಲೋಕಸಭಾ ಚುನಾವಣೆ ಏನಿದೆ, ಅದು ಸಮಾನತೆ ಮತ್ತು ಭೇದ ಭಾವದ ನಡುವಿನ ಚುನಾವಣೆ. ಈ ಬಾರಿಯ ಲೋಕಸಭಾ ಚುನಾವಣೆ ಏನಿದೆ, ಅದು ಪ್ರಜಾಪ್ರಭುತ್ವ ಮತ್ತು BJPಯ ಸರ್ವಾಧಿಕಾರಿ ಧೋರಣೆಯ ನಡುವಿನ ಲೋಕಸಭಾ ಚುನಾವಣೆ. ಈ ಬಾರಿಯ ಚುನಾವಣೆ ಏನಿದೆ, ಅದು ಜಾತ್ಯತೀತತೆ ಮತ್ತು ಕೋಮುವಾದದ ನಡುವಿನ ಚುನಾವಣೆ. ಈ ಬಾರಿಯ ಲೋಕಸಭಾ ಚುನಾವಣೆ ಏನಿದೆ, ಅದು ಜನಸಾಮಾನ್ಯರ ಬದುಕು ಮತ್ತು ಕೆಲವೇ ಕೆಲವು ಶ್ರೀಮಂತರ ಸಂಪತ್ತು, ಇವೆರಡರ ನಡುವಿನ ಚುನಾವಣೆ. ಹಾಗಾಗಿ ಈ ಬಾರಿಯ ಚುನಾವಣೆಯಲ್ಲಿ ನೀವು ಚಲಾಯಿಸುವ ನಿಮ್ಮ ಒಂದು ಮತ ಯಾವುದೇ ಒಂದು ಪಕ್ಷನ ಗೆಲ್ಲಿಸುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಿಮ್ಮ ಬದುಕನ್ನು ರೂಪಿಸುತ್ತೆ, ನಿಮ್ಮ ಭವಿಷ್ಯನ ಸುಭದ್ರವಾಗಿಸುತ್ತೆ ಅನ್ನೋದನ್ನು ನೆನಪಲ್ಲಿಟ್ಕೊಂಡು ಈ ಬಾರಿಯ ಚುನಾವಣೆಯಲ್ಲಿ ನೀವು ಮತ ಚಲಾಯಿಸಬೇಕು. ಯಾಕಂತ ಹೇಳಿದರೆ, ಈ 10 ವರ್ಷದಲ್ಲಿ BJP ಸರ್ಕಾರ ನಿಮ್ಮನ್ನು, ನಿಮ್ಮ ಬದುಕನ್ನು ಯಾವ ರೀತಿ ಹೀನಾಯ ಪರಿಸ್ಥಿತಿಗೆ ತಗೊಂಡೋಯ್ತು ಅನ್ನೋದನ್ನು ಒಮ್ಮೆ ನೀವು ಆಲೋಚಿಸಿ ಮತ ಹಾಕಿ. ಹಾಗಾಗಿ ನೀವು ಈ ಬಾರಿ ನಿಮ್ಮ ಬದುಕನ್ನು ಈ ಒಂದು ಅಧೋಗತಿಗೆ ತಂದಂತಹ BJP ಪಕ್ಷನ ತಿರಸ್ಕರಿಸ್ತಾ ಕಾಂಗ್ರೆಸ್ ಪಕ್ಷಕ್ಕೆ ಮತನ ಕೊಡೋದರ ಮೂಲಕ ನೀವು ನಿಮ್ಮ ಮುಂದಿನ ಭವಿಷ್ಯನ ರೂಪಿಸ್ಕೊಳ್ಳುವ ನಿಟ್ಟಿನಲ್ಲಿ ಒಂದು ಹೆಜ್ಜೆ ಇಡಿ ಅಂತ ಹೇಳ್ತಾ ನನ್ನ ಈ ಒಂದು ಮಾತಿಗೆ ವಿರಾಮನ ಕೊಡ್ತೀನಿ. ಜೈ ಸಂವಿಧಾನ್, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.